ಎರಡು ಸಾವಿರದ ಇಪ್ಪತ್ತೈದರ ಮೇ ತಿಂಗಳಲ್ಲಿ ನಡೆದ ಆಪರೇಷನ್ ಸಿಂಧೂರ್ ಸರ್ಜಿಕಲ್ ಸ್ಟ್ರೈಕ್ನ ನಂತರ ಪಾಕಿಸ್ತಾನದ ಸೇನೆಯ ಆಂತರಿಕ ಒಡಕುಗಳು ಮತ್ತು ರಾಜಕೀಯ ಅಸ್ಥಿರತೆಯು ಭಾರತಕ್ಕೆ ಕಾರ್ಯತಂತ್ರದ ಲಾಭವನ್ನು ಒದಗಿಸಿದೆ. ಈ ದಾಳಿಯು ಪಾಕ್ ಆಕ್ರಮಿತ ಕಾಶ್ಮೀರ ಮತ್ತು ಪಾಕಿಸ್ತಾನ ಪಂಜಾಬ್ ಪ್ರಾಂತ್ಯದ ಒಂಬತ್ತು ಭಯೋತ್ಪಾದಕರ ಶಿಬಿರಗಳನ್ನು ಗುರಿಯಾಗಿಸಿತ್ತು. ಅದರಿಂದ ಪಾಕ್ ಸೇನೆಯ ಆಂತರಿಕ ಶಿಸ್ತು ಮತ್ತು ಏಕತೆಯ ಕೊರತೆಯು ಜಾಗತಿಕ ಮಾಧ್ಯಮಗಳ ಗಮನ ಸೆಳೆದಿದೆ. ಈ ವರದಿಯು ಈ ಸೂಕ್ಷ್ಮ ವಿಷಯವನ್ನು ಭಾರತದ ದೃಷ್ಟಿಕೋನದಿಂದ ವಿಶ್ಲೇಷಿಸುತ್ತದೆ. ಭಾರತದ ಸೇನಾ ಮತ್ತು ರಾಜತಾಂತ್ರಿಕ ತಂತ್ರದ ಯಶಸ್ಸನ್ನು ಒತ್ತಿ ಹೇಳುತ್ತದೆ. ಪಾಕ್ ಸೇನೆಯ ಆಂತರಿಕ ಒಡಕು. ಭಾರತದ ಆಪರೇಷನ್ ಸಿಂಧೂರ್ ದಾಳಿಯು ಪಾಕಿಸ್ತಾನದ ಸೇನೆಯ ಒಡಕುಗಳನ್ನು ಮೇಲಕ್ಕೆ ತಂದಿದೆ. ವರದಿಯ ಪ್ರಕಾರ, ಪಾಕ್ ಸೇನೆಯ ಉನ್ನತ ಕಮಾಂಡರ್ಗಳು ಭಾರತದ ದಾಳಿಗೆ ಸರಿಯಾದ ಪ್ರತಿಕ್ರಿಯೆ ನೀಡುವ ಬಗ್ಗೆ ಒಮ್ಮತಕ್ಕೆ ಬರಲಿಲ್ಲ. ಕೆಲವು ಕಿರಿಯ ಅಧಿಕಾರಿಗಳು ತಮ್ಮ ಹಿರಿಯ ಆದೇಶಗಳನ್ನು ಪ್ರಶ್ನಿಸಿದ್ದಾರೆ. ಇದರಿಂದ ಸೇನೆಯ ಆಂತರಿಕ ಶಿಸ್ತಿನ ಕೊರತೆ ಸ್ಪಷ್ಟವಾಗಿದೆ. ರಾಜಕೀಯ ಅಸ್ಥಿರತೆ, ಭಾರತದ ಕಾರ್ಯತಂತ್ರದ ಲಾಭಗಳು, ಅಂತಾರಾಷ್ಟ್ರೀಯ ಮಾಧ್ಯಮಗಳ ಬೆಂಬಲ, ದೇಶೀಯ ಮಾಧ್ಯಮಗಳ ಒಗ್ಗಟ್ಟು.